ಮೊದಲಿಗೆ ಇಲ್ಲಿನ ಯಲಹಂಕದಲ್ಲಿರ್ತಕ್ಕ ಕಾಂಗ್ರೆಸ್ ಮುಖಂಡರನ್ನ ಕರ್ಕೊಂಡು ನಿಯೋಗ ಕರ್ಕೊಂಡೋಗಿ ಮೊದಲಿಗೆ ನಮ್ಮ ಬೆಂಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಉಪಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರನ್ನ ಭೇಟಿ ಮಾಡ್ತೀವಿ. ಅದಾದ್ಮೇಲೆ ಸಾಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒಂದು ತನಿಖಾ ತಂಡವನ್ನ ನೇಮಿಸಬೇಕು, ತನಿಖೆ ಮಾಡಬೇಕು. ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಈತ ಎಂ ಎಲ್ ಎ ಆಗಿದ್ದ ಮುಂಚಿತವಾಗಿ ಸರ್ಕಾರಿ ಜಾಗ ಎಷ್ಟಿತ್ತು, ಇವತ್ತು ಎಷ್ಟಾಗಿದೆ, ಉಳಿದಿರ್ತಕ್ಕಂಥ ಜಾಗ ಯಾರ್ಯಾರ ಪಾಲಾಗಿದೆ, ಇದು ತನಿಖೆ ಮಾಡಿಸೋ ತನಕ ನಾವು ಬಿಡೋದಿಲ್ಲ. ನಾವುಗಳು ಈ ಕೆಲಸ ನಾವು ಪ್ರಾಮಾಣಿಕವಾಗಿ ನಾವು ಮಾಡ್ತೀವಿ. ಸಾರ್ವಜನಿಕವಾಗಿ ಇಡೀ ಕ್ಷೇತ್ರ ಜನತೆ ಗೊತ್ತಾಗಬೇಕು. ನೀನೇ ನಾನು ಪ್ರಾಮಾಣಿಕನು, ನಾನು ಪ್ರಾಮಾಣಿಕನು ಅಂತ ಎಲ್ಲ ಕಡೆ ಹೇಳ್ಕೊಂಡು ಹೋಗ್ತೀಯಲ್ಲಪ್ಪ, ನೀನು ಎಷ್ಟು ಪ್ರಾಮಾಣಿಕನಾಗಿ ಮುಂದೆ ಬಾ. ಹೌದು, ನನ್ನ ಮೇಲೆ ತನಿಖೆ ಮಾಡಿ ಅಂತೇಳಿ ನೀನೇ ಒಂದು ಸರ್ಕಾರಕ್ಕೆ ಒಂದು ಮನವಿ ಕೊಡು. ನೀನು ಅಷ್ಟೇ ಸತ್ಯ ಹರಿಶ್ಚಂದ್ರನಾಗಿದ್ರೆ ಸರ್ಕಾರಕ್ಕೆ ಹೇಳು, ಹೌದು ನನ್ನ ಮೇಲೆ ನಿಷ್ಕ ಕಳಂಕ ಬಂದಿದೆ, ನಾನು ನಿಷ್ಕಳಂಕ ಆಗಬೇಕಾಗಿದೆ ಇವತ್ತು, ಅದಕ್ಕೋಸ್ಕರ ತನಿಖೆ ಮಾಡಿ ಅಂತೇಳು. ತನಿಖೆ ಮಾಡ್ಸೋಣ. ಸರ್ಕಾರಿ ಜಮೀನಲ್ಲಿ ಯಾರ್ಯಾರು ಪಾಲಾಗಿದೆ, ಎಲ್ಲೆಲ್ಲಿ ಹೋಗಿದೆ. ನೀನು ಈ ಡಬಲ್ ಗೇಮ್ ಕೆಲಸ ನಾವು ಕಣ್ಣಾರೆ ನೋಡಿದ್ದೀನಿ. ನಾನು ಯಾಕಂದ್ರೆ ಶಾಸಕನಾಗಿದ್ದಾಗ ಗ್ರಾಮ ಸಭೆಗಳಿಗೆ ಬಂದ್ರೆ ಪಕ್ಕದಲ್ಲೇ ಕೂಡ್ಸ್ಕೊಂಡು ಮಾತಾಡ್ತಾ ಇದ್ದೆ ನಾನು. ಬೇರೆ ಆ ಕಡೆ ಒಂದ್ ಕಡೆ ಆತ ಮಾತಾಡಿ, ಈ ಕಡೆ ಒಂದ್ ಕಡೆ ನಾನು ಮಾತಾಡ್ತಾ ಇರ್ಲಿಲ್ಲ. ಪಕ್ಕದಲ್ಲೇ ಕೂಡಿಸ್ಕೊಂಡು ಗ್ರಾಮ ಸಭೆಯಲ್ಲಿ ಆತ ಏನ್ ಅನ್ಯಾಯ ಮಾಡಿದ್ದಂತ ನೇರವಾಗಿ ಹೇಳ್ತಾ ಇದ್ದೆ ನಾನು. ಈ ರೀತಿ ಬಂದಂತ ನಾನು ಇವತ್ತು ಇಷ್ಟೆಲ್ಲ ಅನ್ಯಾಯಗಳಾಗಿದ್ರು ಕೂಡ ಜನರಿಗೆ ಒಂದು ಭಯದ ವಾತಾವರಣ ನಿರ್ಮಾಣ ಆಗಿದೆ ಇವತ್ತೊಂದು ದಿವಸ. ಇವತ್ತು ಗೋಪಾಲ್ ಕೃಷ್ಣ ಇಲ್ಲಿ ಕುಳಿತಿದ್ದಾರೆ. ಗೋಪಾಲ್ ಕೃಷ್ಣನ ಮೇಲೆ ಎಷ್ಟು ಕೇಸುಗಳು ಹಾಕ್ಸಿದ್ದಾರೆ? ಏನ್ ದರೋಡೆ ಮಾಡಿದಾನ ಅಥವಾ ಕೊಲೆ ಮಾಡಿದಾನ? ಏನ್ ಮಾಡಿದಾನೆ? ನಿನ್ನ ವೈಯಕ್ತಿಕ ದ್ವೇಷಕ್ಕೋಸ್ಕರವಾಗಿ ಆತನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳು ಮಾಡೋದ್ರ ಮುಖಾಂತರವಾಗಿ ಕೇಸುಗಳು ಹಾಕ್ಸೋಗೋದು. ಎಲ್ಲೂ ಓಡಾಡಬಾರ್ದು, ಭಯ ಪಟ್ಕೊಂಡು ಮನೇಲಿ ಕುತ್ಕೊಂಡ್ಬಿಡ್ಬೇಕು. ಒಬ್ಬ ವಿಧಾನಸಭೆಗೆ ಸ್ವ ಎರಡು ಸರ್ತಿ ಸ್ಪರ್ಧೆ ಮಾಡಿರ್ತಕ್ಕಂಥ ಕ್ಯಾಂಡಿಡೇಟ್ಗೆ ಭಯ ಇಡಿಸಿದ್ರೆ ಇನ್ನು ಸಾಮಾನ್ಯ ಕಾರ್ಯಕರ್ತನ ಏನಾಗ್ತಾನೆ? ಕಾರ್ಯಕರ್ತ ಬಿಡಿ, ಸಾಮಾನ್ಯ ಪ್ರಜೆ ಏನಾಗ್ತಾನೆ? ಅದ್ರಲ್ಲಿ ತೊಡೆ ತರ್ತಾರೆ. ಜಿ ಸಿ ಚಂದ್ರಶೇಖರ್, ನಿನಗೆ ತಾಕತ್ತಿದ್ರೆ ಇಲ್ಲಿ ಯಾವ್ದಾದ್ರು ಒಂದು ವಾರ್ಡಲ್ಲಿ ಬಂದು ಕಂಟೆಸ್ಟ್ ಮಾಡು, ಆಮೇಲೆ ಬೇಕಾದ್ರೆ ನೀನು ಗೆದ್ದಿ ಅಂತಂದ್ರೆ ನನ್ನ ಮೇಲೆ ವಿಧಾನಸಭೆಗೆ ಕಂಟೆಸ್ಟ್ ಮಾಡಿ ಅಂತೇಳಿ ಅಂತ. ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ನೂರ ನಲವತ್ತು ವರ್ಷದ ಇತಿಹಾಸ ಇರ್ತಕ್ಕಂಥ ಪಕ್ಷ, ನಮಗೆ ಗೊತ್ತಿದೆ ಯಾರು ನಿಲ್ಲಿಸ್ಬೇಕು, ಏನ್ ಮಾಡಬೇಕು ಅಂತೇಳಿ ಅಂತ. ಈಗಾಗಲೇ ನಾವು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ನೂರ ಮೂವತ್ತೊಂಬತ್ತು ಕಾಂಗ್ರೆಸ್ ಶಾಸಕರಿದ್ದಾರೆ. ಇನ್ನು ಎಂಬತ್ತೈದು ಕ್ಷೇತ್ರಗಳೇನಿದಾವೋ ಆ ಎಂಬತ್ತೈದು ಕ್ಷೇತ್ರ ಸೋತಿರ್ತಕ್ಕಂಥವ್ರನ್ನ ಸಭೆ ಕರಿತಾ ಇದೀವಿ. ಈಗ ಅವರ ಕುಂದುಕೊರತೆಗಳೇನು ಅಂತೇಳಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ ಸಭೆ ಮಾಡಿ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದೀವಿ ಇವತ್ತಿನ ದಿವಸ. ಅಧಿಕಾರಿಗಳಿಗೆ ಒಂದು ಸಂದೇಶವನ್ನು ಕೊಡ್ತೀವಿ ನಾವು, ನೀವೇನಾದ್ರೂ ಶಾಸಕರು ಇನ್ನೊಬ್ರು ಅವರ ಮಾತನ್ನ ಕೇಳ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಕೆಲಸ ಮಾಡಕ್ ಹೋದಿ ಅಂತಂದ್ರೆ ಒಳ್ಳೆ ಮಾತಲ್ಲಿ ಕೇಶವರಾಜ ಗೋಪಾಲಕೃಷ್ಣ ಮಾತಾಡಿದ್ದಾಯ್ತು, ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಅಬ್ದುಲ್ ವಾಜಿದ್ ಅವರು ಮಾತಾಡಿದ್ದಾಯ್ತು, ಲಾವಣ್ಯ ಮಾತಾಡಿದ್ದಾಯ್ತು, ಎಲ್ಲರೂ ಕೂಡ ಮಾತನಾಡಿದ್ದಾರೆ. ಯಾರಿಗೂ ಕವಡೆ ಕಾಸಿನ ಬೆಲೆ ಕೊಡ್ತಾ ಇಲ್ಲ ಅಧಿಕಾರಿಗಳು ಅಂತೇಳಿ ಹೇಳ್ತಾ ಇದ್ದಾರೆ ಇವತ್ತೊಂದು ದಿವಸ. ಮುಂದಿನ ಹೋರಾಟ ಏನಪ್ಪಾ, ನಿಮ್ಮ ಕಚೇರಿ ಮುಂದೆ ಧರಣಿ ಮಾಡ್ತಕ್ಕಂಥದ್ದು. ನಾನೇ ನೇರವಾಗಿ ಖುದ್ದಾಗಿ ಬಂದು ಲೀಡ್ ಮಾಡ್ತೀನಿ, ನಾನೇ ಕೂತ್ಕೊಳ್ತೀನಿ ಕಚೇರಿ ಮುಂದೆ ಧರಣಿಗೆ, ನೋಡೋಣ ಏನ್ ಮಾಡ್ತಾರೆ ಅಂತೇಳಿ ಅಂತ.
ಏನಾಗಿದೆ ಇವತ್ತಿನ ಪೊಲೀಸ್ ಇಲಾಖೆಯಲ್ಲಿ ಇರ್ತಕ್ಕಂಥದ್ದು ಏನಕ್ಕಪ್ಪ? ಲಾ ಅಂಡ್ ಆರ್ಡರ್ ಏನಾಗಿದೆ ನೋಡು ಅಂತೇಳಿ ಅಂತ. ರಿಯಲ್ ಎಸ್ಟೇಟ್ ಮಾಡೋಕ್ಕಲ್ಲ ಪೊಲೀಸ್ ಆಫೀಸರ್ ಇರ್ತಕ್ಕಂಥದ್ದು ಇಲ್ಲಿ. ಹೇಳ್ತಾರೆ ನಮ್ಮ ಕಾರ್ಯಕರ್ತರು ಹೇಳ್ತಾ ಇದಾರ್ರಿ, ಯಾರ ಮೇಲಾದ್ರೂ ಎಫ್ I R ಹಾಕಿದ್ರು ಅಂತಂದ್ರೆ ಎಫ್ I R ತೆಗಿಸ್ಬೇಕಂದ್ರೆ ಮಿನಿಮಮ್ ಒಂದೂವರೆ ಲಕ್ಷ ರೂಪಾಯಿ ಕೊಡ್ಬೇಕಂತೆ. ಏನ್ ಫಿಕ್ಸ್ ಆಗಿದೆ ಹೋಟೆಲ್ ಮೆನು ಇದೆಯಲ್ಲ, ಕಾಫಿಗಿಷ್ಟು, ಇಡ್ಲಿಗಿಷ್ಟು, ವಡೆಗಿಷ್ಟು, ಹಿಂಗೆ ಅಂತೇಳಿ ಅಂತ. ಒಂದೊಂದು ಕಂಪ್ಲೇಂಟ್ ಆದ್ರೆ ಇಷ್ಟಿಷ್ಟು ದುಡ್ಡು ಕೊಟ್ಟು ಬಿಡಿಸ್ಕೊಂಡ್ ಬರ್ಬೇಕು ಅಂತೇಳಿ ಪರಿಸ್ಥಿತಿ ನಿರ್ಮಾಣ ಆಗೋಯ್ತು ಅಂದ್ರೆ ಏನಾಗ್ಬೇಕು ಇವತ್ತೊಂದು ದಿವಸ?